ನಮಸ್ಕಾರ ಪ್ರಿಯ ವೀಕ್ಷಕರೇ, ಮತ್ತೊಮ್ಮೆ ನಿಮಗೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಾನು Dr. Shiva ಮತ್ತು ನಾನಿವತ್ತು ನಿಮಗೆಲ್ಲ ಕರ್ನಾಟಕದ ಮತ್ತೊಂದು ಐತಿಹಾಸಿಕ ಸ್ಥಳವಾದ ಮಂಗಳೂರಿನ ಕದ್ರಿ ಮಂಜುನಾಥ ಸ್ವಾಮಿಯ ದೇವಸ್ಥಾನವನ್ನು ತೋರಿಸ್ತಾ ಇದ್ದೇನೆ. ವೀಕ್ಷಕರೇ, ಮಂಗಳೂರು ನಗರದ kadri ಎನ್ನುವ ಪ್ರದೇಶದಲ್ಲಿರುವ ಶ್ರೀ ಮಂಜುನಾಥ ಸ್ವಾಮಿಯ ದೇವಸ್ಥಾನವು ಮಂಗಳೂರಿನ ಪ್ರಮುಖ ಪ್ರವಾಸಿ ಕೇಂದ್ರವಾಗಿದೆ. ಅಷ್ಟೇ ಅಲ್ಲದೆ ಈ ದೇವಾಲಯವು ಒಂದು ಹಿಂದೂ ಧಾರ್ಮಿಕ ಕೇಂದ್ರವಾಗಿದ್ದು ಐತಿಹಾಸಿಕ ಹಿನ್ನೆಲೆಯನ್ನು ಕೂಡ ಹೊಂದಿದೆ. ನಾನು ಈ ದೇವಸ್ಥಾನದ ನಿಖರವಾದ ವಿಳಾಸವನ್ನು ಈ ವಿಡಿಯೋದ ವಿವರಣೆಯಲ್ಲಿ ಕೊಟ್ಟಿದ್ದೇನೆ. ಅಂದ ಹಾಗೆ ನೀವಿಲ್ಲಿಗೆ ಬರೋದಾದ್ರೆ ಗೂಗಲ್ ಮ್ಯಾಪ್ಸ್ ನೋಡಿಕೊಂಡು ಕೂಡ ಬರಬಹುದು. ಅಥವಾ ನೀವು ಮಂಗಳೂರಿಗೆ ಬಂದು ಇಲ್ಲಿ ಯಾರನ್ನೇ ಕೇಳಿದ್ರೂ ಅವರು ನಿಮಗೆ ದೇವಸ್ಥಾನದ ದಾರಿಯನ್ನು ತೋರಿಸ್ತಾರೆ. ನೀವು ದೇವಾಲಯದ ಬಾಗಿಲಿಗೆ ಬರುತ್ತಲೇ ಒಂದು ಸುಂದರವಾದ ಗೋಪುರವನ್ನು ಕಾಣಬಹುದು. ಈ ಗೋಪುರ ಚಿಕ್ಕದಾಗಿದ್ದರೂ ಇದನ್ನು ಅತ್ಯಂತ ಸೊಗಸಾಗಿ ನಿರ್ಮಿಸಲಾಗಿದೆ. ಇಲ್ಲಿ ಗೋಪುರದ ಬಾಗಿಲಲ್ಲಿ ನಾವು ಸುಂದರವಾಗಿ ಕೆತ್ತಲ್ಪಟ್ಟಿರುವ ದ್ವಾರಪಾಲಕರ ಶಿಲ್ಪಗಳನ್ನು ಕಾಣಬಹುದು. ದೇವಾಲಯದ ಬಾಗಿಲಲ್ಲೇ ಇರುವ ಈ ಗೋಪುರವನ್ನು ದಾಟಿ ಒಳಗೆ ಹೋಗುತ್ತಲೇ ನಿಮಗೆ ದೊಡ್ಡ ಆವರಣ ಕಾಣುತ್ತದೆ. ಇಲ್ಲಿ ನಿಮ್ಮ ಮುಂದೆಯೇ ಕಾಣುವ ದೊಡ್ಡ ಕಟ್ಟಡವೇ ಕದ್ರಿ ಮಂಜುನಾಥ ಸ್ವಾಮಿಯ ದೇವಸ್ಥಾನ. ನೀವೀಗ ದೇವಸ್ಥಾನದ ದಕ್ಷಿಣದ ಬಾಗಿಲನ್ನು ನೋಡ್ತಾ ಇದ್ದೀರಿ. ಅಂದ ಹಾಗೆ ಈ ದಕ್ಷಿಣದ ಬಾಗಿಲನ್ನು ಯಾವಾಗಲೂ ಮುಚ್ಚಲಾಗಿರುತ್ತೆ. ಅದರ ಹಿಂದಿನ ಕಾರಣಕ್ಕೆ ಒಂದು ಸಣ್ಣ ಉಪಕಥೆ ಇದೆ. ಅದೇನೆಂದ್ರೆ, ಈಗಿನ ಕುದ್ರೋಳಿಯಲ್ಲಿರುವ ಭಗವತೀ ದೇವಿಯು ಒಮ್ಮೆ ಕದ್ರಿಗೆ ಬಂದು ಇಲ್ಲಿ ನೆಲೆಸಿರುವ ಶಿವಪರಮಾತ್ಮನಿಗೆ ತನಗೆ ಉಳಿದುಕೊಳ್ಳಲು ಸ್ಥಳವನ್ನು ಕೊಡು ಎಂದು ಕೇಳುತ್ತಾಳೆ. ಆಗ ಶಿವಪರಮಾತ್ಮನು ಭಗವತೀ ದೇವಿಗೆ ಕುದ್ರೋಳಿಯನ್ನು ತೋರಿಸಿ ನೀನು ಇಲ್ಲಿ ನೆಲೆಸಬಹುದು ಎಂದು ಹೇಳುತ್ತಾನೆ.
ಭಗವತಿ ದೇವಿಯು ಆಯಿತು ಎಂದು ಹೇಳಿ ಅಲ್ಲಿಂದ ಹೊರಡುವಾಗ ಶಿವಪರಮಾತ್ಮನು ಭಗವತಿ ದೇವಿಗೆ ಮತ್ತೆ ಯಾವಾಗ ಕದ್ರಿಗೆ ಬರುತ್ತೀಯಾ ಎಂದು ಕೇಳುತ್ತಾನೆ. ಆಗ ಭಗವತಿ ದೇವಿಯು ತನ್ನ ಕ್ಷೇತ್ರವನ್ನು ಕಟ್ಟಿದ ನಂತರ ತಾನು ಪರಿವಾರ ಸಮೇತಳಾಗಿ ಕದ್ರಿಗೆ ಬರುತ್ತೇನೆ ಎಂದು ಹೇಳುತ್ತಾಳೆ. ಆಗ ಶಿವಪರಮಾತ್ಮನು ಹಾಗಾದರೆ ನಿನಗಾಗಿ ಈ ದಕ್ಷಿಣದ ಬಾಗಿಲನ್ನು ಮೀಸಲಿಡುತ್ತೇನೆ ಎಂದು ಮಾತು ಕೊಡುತ್ತಾನೆ. ಶಿವಪರಮಾತ್ಮನು ಭಗವತಿ ದೇವಿಗಾಗಿ ಮೀಸಲಿಟ್ಟ ಈ ಬಾಗಿಲಿನಿಂದ ಬೇರಾರೂ ಓಡಾಡಬಾರದೆಂದು ಈ ದಕ್ಷಿಣದ ಬಾಗಿಲನ್ನು ಯಾವಾಗಲೂ ಮುಚ್ಚಲಾಗಿರುತ್ತೆ. ನೀವು ದೇವಾಲಯದ ಆವರಣದ ಒಳಗೆ ಬಂದಾಗ ನಿಮ್ಮ ಬಲಕ್ಕೆ ಅಯ್ಯಪ್ಪ ಸ್ವಾಮಿಯ ಸುಂದರ ದೇವಸ್ಥಾನವನ್ನು ಕಾಣಬಹುದು. ಶಬರಿಮಲೆಗೆ ಹೋಗುವ ಮುನ್ನ ಮಾಲಾಧಾರಿಗಳು ಈ ದೇವಸ್ಥಾನಕ್ಕೆ ಬಂದು ಇಲ್ಲಿ ಪೂಜೆ ಮಾಡಿಕೊಂಡು ಹೋಗುವುದು ಇಲ್ಲಿನ ಪ್ರತೀತಿ. ಅಯ್ಯಪ್ಪ ಸ್ವಾಮಿಯ ದೇವಸ್ಥಾನದ ಹಿಂಭಾಗದಲ್ಲಿ ಶಿವನ ಫೋಟೋ ಇರುವ ಒಂದು ಸಣ್ಣ ವಸಂತ ಮಂಟಪವನ್ನು ನೀವು ನೋಡಬಹುದು. ದೇವಸ್ಥಾನದ ಒಳಗೆ ಬಂದು ನೀವು ನಿಮ್ಮ ಎಡಕ್ಕೆ ನಡೆದರೆ ನೀವು ಇಲ್ಲಿರುವ ಮಹಾಗಣಪತಿ ದೇವಸ್ಥಾನವನ್ನು ಕಾಣಬಹುದು. ದೇವಸ್ಥಾನದ ಒಳಗೆ ಹೋಗುವ ಮುನ್ನ ನೀವಿಲ್ಲಿ ನಿಮ್ಮ ಕಾಲುಗಳನ್ನು ತೊಳೆದುಕೊಳ್ಳಬಹುದು. ದೇವಾಲಯದ ಮೇಲ್ಭಾಗದಲ್ಲಿ ನೀವು ಸುಂದರವಾಗಿ ಕೆತ್ತಿರುವ ಗಣಪತಿ ವಿಗ್ರಹವನ್ನು ಕಾಣಬಹುದು. ನಾವು ಇಲ್ಲಿಗೆ ಬಂದಾಗ ಈ ದೇವಸ್ಥಾನದಲ್ಲಿ ಅದ್ಧೂರಿಯಾಗಿ ಪೂಜೆ ನಡೆಯುತ್ತಿತ್ತು. ಗಣಪತಿ ದೇವಸ್ಥಾನದ ಪಕ್ಕದಲ್ಲಿಯೇ ನೀವು ದುರ್ಗಾ ಪರಮೇಶ್ವರಿ ದೇವಿಯ ದೇವಸ್ಥಾನವನ್ನು ನೋಡಬಹುದು. ಇಲ್ಲಿನ ದುರ್ಗಾ ಪರಮೇಶ್ವರಿ ದೇವಸ್ಥಾನವನ್ನು ಸುಂದರವಾಗಿ ಕಟ್ಟಲಾಗಿದ್ದು, ಇದರ ಒಳಗೆ ಒಂದು ಸಣ್ಣ ಬಾವಿಯನ್ನು ಕೂಡ ನೀವು ಕಾಣಬಹುದು. ಮೊದಲೆಲ್ಲ ಈ ಬಾವಿಯೊಳಗೆ ನಾಣ್ಯಗಳನ್ನು ಹಾಕಿ ಪ್ರಾರ್ಥನೆ ಮಾಡುತ್ತಿದ್ದರು ಎಂದು ಹೇಳಲಾಗುತ್ತೆ. ಆದರೆ ಈಗ ಈ ಬಾವಿಗೆ ನಾಣ್ಯಗಳನ್ನು ಹಾಕುವುದನ್ನು ನಿಷೇಧಿಸಲಾಗಿದೆ. ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಪಕ್ಕದಲ್ಲಿಯೇ ವ್ರತ ಮಂಟಪವಿದೆ. ಅಂದಹಾಗೆ ಈ ಪುಣ್ಯಕ್ಷೇತ್ರದ ಹಿಂದಿನ ಕತೆ ತುಂಬಾ ಸ್ವಾರಸ್ಯಕರವಾಗಿದೆ. ಹಿಂದಿನ ಕಾಲದಲ್ಲಿ ಪರಶುರಾಮರು ಕ್ಷತ್ರಿಯರನ್ನೆಲ್ಲ ಭೂಮಿಯ ಮೇಲಿಂದ ಇಪ್ಪತ್ತೊಂದು ಬಾರಿ ನಾಶ ಮಾಡಿದ ಮೇಲೆ ಇಡೀ ಭೂಮಿಯನ್ನು ಕಶ್ಯಪನಿಗೆ ದಾನ ಮಾಡಿದರು ಎಂದು ಹೇಳಲಾಗುತ್ತೆ. ಅದರ ನಂತರ ಪರಶುರಾಮರಿಗೆ ತಾನು ಮಾಡಿದ ರಕ್ತಪಾತದಿಂದ ಜುಗುಪ್ಸೆ ಬಂದು ಸನ್ಯಾಸತ್ವವನ್ನು ಸ್ವೀಕರಿಸ್ತಾರೆ.
ಆಗ ಅವರು ಶಿವಪರಮಾತ್ಮನನ್ನು ಕುರಿತು ತನಗೆ ತಪಸ್ಸು ಮಾಡಲು ಸ್ಥಳ ಬೇಕು ಎಂದು ಪ್ರಾರ್ಥಿಸುತ್ತಾರೆ. ಆಗ ಶಿವಪರಮಾತ್ಮನು ಕದಳಿ ಎಂಬ ಸ್ಥಳದಲ್ಲಿ ಪರಶುರಾಮರು ತಪಸ್ಸು ಮಾಡಿದರೆ ಲೋಕ ಕಲ್ಯಾಣಕ್ಕಾಗಿ ತಾನೇ ಮಂಜುನಾಥನಾಗಿ ಪುನರ್ಜನ್ಮ ತಾಳಿ ಅಲ್ಲಿ ನೆಲೆಸುವುದಾಗಿ ಭರವಸೆ ನೀಡುತ್ತಾರೆ. ಶಿವನ ಆಜ್ಞೆಯಂತೆ ಪರಶುರಾಮರು ತನ್ನ ಕೊಡಲಿಯನ್ನು ಸಮುದ್ರಕ್ಕೆ ಎಸೆದು ಕದಳಿ ಎಂಬ ಸ್ಥಳದಲ್ಲಿ ತಪಸ್ಸು ಮಾಡುತ್ತಾರೆ. ಪರಶುರಾಮರ ತಪಸ್ಸಿಗೆ ಮಣಿದ ಶಿವಪರಮಾತ್ಮನು ಪಾರ್ವತೀ ದೇವಿಯೊಡನೆ ಮಂಜುನಾಥ ಲಿಂಗರೂಪಿಯಾಗಿ ಕಾಣಿಸಿಕೊಂಡು ಕದಳಿಯಲ್ಲಿ ನೆಲೆಸುತ್ತಾನೆ. ಶಿವನ ಜೊತೆಗೆ ಸಪ್ತಕೋಟಿ ಮಂತ್ರಗಳು ಇಲ್ಲಿಗೆ ಆಗಮಿಸಿ ಸಪ್ತತೀರ್ಥಗಳಾಗಿ ಬದಲಾಗಿವೆ ಎಂದು ನಂಬಲಾಗಿದೆ. ಅಂದಿನ ಆ ಕದಳಿ ವನವೇ ಈಗಿನ kadri. ದುರ್ಗಾ ಪರಮೇಶ್ವರಿ ದೇವಸ್ಥಾನದಿಂದ ಹೊರಬಂದ ಮೇಲೆ ನೀವು ಮಂಜುನಾಥ ಸ್ವಾಮಿಯ ದೇವಸ್ಥಾನವನ್ನು ಸುತ್ತು ಹಾಕುತ್ತಾ ಮುಂದಕ್ಕೆ ಬಂದರೆ ನಿಮಗೆ ದೇವಸ್ಥಾನದ ಆವರಣದಲ್ಲಿರುವ ತೀರ್ಥ ಕೆರೆಗಳನ್ನು ಕಾಣಬಹುದು. ಇದಕ್ಕೆ ಮೋಕ್ಷಧಾಮ ಎನ್ನುವ ಇನ್ನೊಂದು ಹೆಸರೂ ಇದೆ. ಈ ತೀರ್ಥ ಕೆರೆಗಳ ವಿಶೇಷತೆ ಏನೆಂದರೆ, ಎಲ್ಲ ಪುಣ್ಯಕ್ಷೇತ್ರಗಳಲ್ಲಿ ಈ ರೀತಿಯ ಕೆರೆಗಳು ದೇವಸ್ಥಾನಕ್ಕಿಂತ ಕೆಳಮಟ್ಟದಲ್ಲಿ ಇರುತ್ತವೆ. ಆದರೆ ಇಲ್ಲಿ ಈ ತೀರ್ಥ ಕೆರೆಗಳು ದೇವಸ್ಥಾನದ ಮೇಲ್ಭಾಗದಲ್ಲಿ ಇರುವುದನ್ನು ನೀವು ನೋಡಬಹುದು. ಇಲ್ಲಿ ಒಟ್ಟು ಏಳು ಪುಟ್ಟ ಕೆರೆಗಳಿವೆ. ನಾನು ಮೊದಲೇ ಹೇಳಿದ ಹಾಗೆ ಸಪ್ತಕೋಟಿ ಮಂತ್ರಗಳೇ ಇಲ್ಲಿ ಸಪ್ತ ಕೆರೆಗಳಾಗಿ ನೆಲೆಸಿದ್ದಾರೆ ಎಂದು ಹೇಳಲಾಗುತ್ತೆ. ಪಾಪ ಪರಿಹಾರಕ್ಕಾಗಿ ಇಲ್ಲಿಗೆ ಬರುವ ಭಕ್ತಾದಿಗಳು ಇಲ್ಲಿನ ಸಪ್ತ ಕೆರೆಗಳಲ್ಲಿ ಸ್ನಾನ ಮಾಡಿ ಗೋಮುಖ ಗಣಪತಿಯ ದೇವಸ್ಥಾನದಲ್ಲಿ ಬರುವ ಭಾಗೀರಥಿಯ ನೀರನ್ನು ಪಕ್ಕದಲ್ಲಿಯೇ ಇರುವ ಚಂದ್ರಮೌಳೇಶ್ವರನಿಗೆ ಅಭಿಷೇಕ ಮಾಡಿ ನಂತರ ಮಂಜುನಾಥನ ದರ್ಶನ ಪಡೆದರೆ ಅವರ ಪಾಪ ನಾಶವಾಗುವುದು ಎಂದು ನಂಬಲಾಗಿದೆ. ಸಪ್ತಕೆರೆಗಳ ಪಕ್ಕದಲ್ಲಿಯೇ ನೀವು ಅಶ್ವತ್ಥ ಮರವನ್ನು ನೋಡಬಹುದು. ಇಲ್ಲಿಗೆ ಬರುವವರೆಲ್ಲ ಈ ಅಶ್ವತ್ಥ ಮರಕ್ಕೆ ಸುತ್ತು ಹಾಕುವ ಮೂಲಕ ತಮ್ಮ ಭಕ್ತಿಯನ್ನು ಪ್ರದರ್ಶಿಸುತ್ತಾರೆ. ಅಶ್ವತ್ಥ ಮರದ ಬುಡದಲ್ಲಿಯೇ ಒಂದು ಸುಂದರವಾದ ನಂದಿಯ ವಿಗ್ರಹವಿದೆ. ಸಪ್ತಕೆರೆಗಳ ಪಕ್ಕದಲ್ಲಿ ನಡೆದು ಬಂದರೆ ನೀವು ಇಲ್ಲಿನ ಗೋಮುಖ ಗಣಪತಿಯ ಸುಂದರವಾದ ದೇವಸ್ಥಾನವನ್ನು ಕಾಣಬಹುದು. ಈ ದೇವಸ್ಥಾನದ ವಿಶೇಷವೇನೆಂದರೆ ಈ ದೇವಸ್ಥಾನದ ಮುಂದೆಯೇ ಒಂದು ಗೋವಿನ ಮುಖದ ಸಣ್ಣ ವಿಗ್ರಹವಿದೆ. ಅದರ ಬಾಯಿಂದ ಬರುವ ನೀರನ್ನು ಕಾಶಿಯಿಂದಲೇ ಬರುವ ತೀರ್ಥ ಎಂದು ಹೇಳಲಾಗುತ್ತೆ. ಈ ತೀರ್ಥಕ್ಕೆ ಔಷಧೀಯ ಗುಣಗಳಿವೆ ಎಂದು ಇಲ್ಲಿನ ಜನರು ನಂಬಿದ್ದಾರೆ. ಇಲ್ಲಿ ವರ್ಷದ ಮುನ್ನೂರ ಅರವತ್ತೈದು ದಿನವೂ ಹೀಗೆ ನೀರು ಸುರಿಯುತ್ತಲೇ ಇರುತ್ತದೆ.
ನಾನು ಮೊದಲೇ ಹೇಳಿದ ಹಾಗೆ ಇಲ್ಲಿ ಬರುವ ಭಾಗೀರಥಿಯನ್ನು ಚಂದ್ರಮೌಳೇಶ್ವರನಿಗೆ ಅಭಿಷೇಕ ಮಾಡುವ ಮೂಲಕ ಪಾಪ ಪರಿಹಾರ ಮಾಡಿಕೊಳ್ಳಬಹುದು ಎನ್ನುವುದು ಇಲ್ಲಿನ ನಂಬಿಕೆ. ನೀವು ಚಂದ್ರಮೌಳೇಶ್ವರ ದೇವಸ್ಥಾನವನ್ನು ಗೋಮುಖ ಗಣಪತಿಯ ದೇವಸ್ಥಾನದ ಪಕ್ಕದಲ್ಲಿಯೇ ಇರುವ ಮೆಟ್ಟಿಲುಗಳನ್ನು ಹತ್ತುವ ಮೂಲಕ ತಲುಪಬಹುದು. ನೀವು ಇಲ್ಲಿರುವ ಸಣ್ಣ ತಂಬಿಗೆಗಳಲ್ಲಿ ಗೋಮುಖದಿಂದ ಬರುವ ತೀರ್ಥವನ್ನು ತೆಗೆದುಕೊಂಡು ಚಂದ್ರಮೌಳೇಶ್ವರ ದೇವಸ್ಥಾನಕ್ಕೆ ಹೋಗಬೇಕು. ಚಂದ್ರಮೌಳೇಶ್ವರನಿಗೆ ಅಭಿಷೇಕ ಮಾಡುವ ಇಲ್ಲಿನ ಈ ಪದ್ಧತಿ ಬಹಳಷ್ಟು ಪ್ರಸಿದ್ಧಿ ಪಡೆದಿದೆ. ನಾವಿಲ್ಲಿಗೆ ಬಂದಾಗ ಚಂದ್ರಮೌಳೇಶ್ವರ ದೇವಸ್ಥಾನದ ಮುಂದೆ ದೊಡ್ಡ ಸರತಿ ಸಾಲಿತ್ತು. ನಾವು ನಮ್ಮ ಸರತಿಗಾಗಿ ಬಹಳ ಹೊತ್ತು ಕಾದು ಚಂದ್ರಮೌಳೇಶ್ವರನಿಗೆ ಅಭಿಷೇಕ ಮಾಡಿ ಅಲ್ಲಿಂದ ವಾಪಸ್ಸು ಹೊರಟೆವು. ಚಂದ್ರಮೌಳೇಶ್ವರ ದೇವಸ್ಥಾನದಿಂದ ವಾಪಸ್ಸು ಬರುತ್ತಾ ಗೋಮುಖ ಗಣಪತಿಯ ದೇವಸ್ಥಾನವನ್ನು ದಾಟಿದರೆ ನಿಮ್ಮ ಬಲಕ್ಕೆ ಇಲ್ಲಿನ ಮಂಜುನಾಥ ಸ್ವಾಮಿಯ ದೇವಸ್ಥಾನದ ಮುಖ್ಯ ಬಾಗಿಲನ್ನು ಕಾಣಬಹುದು. ನೀವು ಇಲ್ಲಿ ಮೆಟ್ಟಿಲುಗಳನ್ನು ಇಳಿಯುವ ಮುನ್ನ ಇಲ್ಲಿರುವ ಅರವತ್ತಾರು ಅಡಿ ಎತ್ತರದ ಭವ್ಯವಾದ ಧ್ವಜಸ್ತಂಭವನ್ನು ನೋಡುವುದನ್ನು ಮರೆಯಬೇಡಿ. ಈ ಧ್ವಜಸ್ತಂಭದ ತುದಿಯಲ್ಲಿ ನಂದಿಯ ಸಣ್ಣ ವಿಗ್ರಹವನ್ನು ಇಡಲಾಗಿದೆ. ಇಲ್ಲಿ ಪ್ರತಿ ಮಕರ ಸಂಕ್ರಾಂತಿಯ ದಿನದಂದು ದೇವರ ವಾಹನನಾದ ಗರುಡನನ್ನು ಈ ಧ್ವಜಸ್ತಂಭದ ಮೇಲಕ್ಕೆ ಏರಿಸಲಾಗುತ್ತೆ. ಧ್ವಜಸ್ತಂಭವನ್ನು ನೋಡಿದ ನಂತರ ನೀವು ಶ್ರೀ ಮಂಜುನಾಥನ ದರ್ಶನವನ್ನು ಪಡೆಯಬಹುದು. ಇಲ್ಲಿ ದೇವಸ್ಥಾನದ ಒಳಗೆ ಫೋಟೋ ಅಥವಾ ವಿಡಿಯೋ ತೆಗೆಯುವ ಹಾಗಿಲ್ಲದ ಕಾರಣ ನಾನು ನಿಮಗೆ ಇಲ್ಲಿನ ದೇವರನ್ನು ತೋರಿಸಲಾರೆ. ಆದರೆ ನೀವು ಇಂಟರ್ನೆಟ್ನಲ್ಲಿ ಇಲ್ಲಿನ ದೇವಸ್ಥಾನದ ವತಿಯಿಂದಲೇ ಮಾಡಿರುವ ಹಲವಾರು ವಿಡಿಯೋಗಳನ್ನು ನೋಡಬಹುದು. ಅಂದಹಾಗೆ ಇಲ್ಲಿನ ದೇವಸ್ಥಾನ ಬೆಳಗಿನ ಐದೂವರೆಯಿಂದ ಮಧ್ಯಾಹ್ನ ಒಂದರವರೆಗೂ ಮತ್ತು ಸಂಜೆ ನಾಲ್ಕರಿಂದ ರಾತ್ರಿ ಎಂಟರವರೆಗೂ ಭಕ್ತಾದಿಗಳಿಗಾಗಿ ತೆರೆದಿರುತ್ತೆ. ಪ್ರಿಯ ವೀಕ್ಷಕರೇ, ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ನಾವು ಪ್ರತಿ ವಾರವೂ ನಿಮಗಾಗಿ ಒಂದೊಂದು ಅದ್ಭುತವಾದ ಪ್ರವಾಸಿ ತಾಣಗಳ ವಿಡಿಯೋಗಳನ್ನು ಹೊರತರ್ತಾ ಇದ್ದೇವೆ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದ್ರಿಂದ ನಮಗೆ ಇನ್ನಷ್ಟು ವಿಡಿಯೋಗಳನ್ನು ಮಾಡೋಕೆ ಹುಮ್ಮಸ್ಸು ಬರುತ್ತೆ. ಹಾಗಾಗಿ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಎಂದು ಕೇಳಿಕೊಳ್ತೇನೆ. ಮಂಜುನಾಥ ಸ್ವಾಮಿಯ ದರ್ಶನ ಮಾಡಿದ ನಂತರ ನೀವು ಮತ್ತೊಮ್ಮೆ ದೇವಸ್ಥಾನದ ಬಾಗಿಲ ಮುಂಭಾಗದಲ್ಲಿಯೇ ಇರುವ ಮೆಟ್ಟಿಲುಗಳನ್ನು ಹತ್ತಿ ಬಂದರೆ ಇದರ ಮೇಲೆ ಇನ್ನೂ ಅನೇಕ ಸ್ಥಳಗಳನ್ನು ಕಾಣಬಹುದು. ಇಲ್ಲಿ ಏನೇನಿದೆ ಎಂದು ನೋಡೋಣ ಬನ್ನಿ. ನೀವು ಮೆಟ್ಟಿಲುಗಳನ್ನು ಹತ್ತುತ್ತಾ ಮೊದಲ ಹಂತವನ್ನು ಏರಿ ಬಂದಾಗ ನಿಮ್ಮ ಎಡಕ್ಕೆ ಸುಂದರವಾದ ಆಂಜನೇಯ ಸ್ವಾಮಿಯ ದೇವಸ್ಥಾನವನ್ನು ನೋಡಬಹುದು.
ಆಂಜನೇಯ ಸ್ವಾಮಿಯ ದರ್ಶನವನ್ನು ಪಡೆದು ಹೊರಬಂದಾಗ ದೇವಸ್ಥಾನದ ಮುಂದೆಯೇ ಆಂಜನೇಯ ಸ್ವಾಮಿಯ ಎತ್ತರವಾದ ಮೂರ್ತಿಯನ್ನು ಕಾಣಬಹುದು. ಇಲ್ಲಿಗೆ ಬರುವ ಭಕ್ತಾದಿಗಳೆಲ್ಲ ಈ ಆಂಜನೇಯ ಸ್ವಾಮಿಯ ಪ್ರತಿಮೆಯ ಮುಂದೆ ನಿಂತು ಫೋಟೋ ತೆಗೆಸಿಕೊಳ್ಳುವುದು ಒಂದು ವಾಡಿಕೆ ಆದಂತಿದೆ. ಇಲ್ಲಿನ ಪರಿಸರ ಹಸಿರಿನಿಂದ ಕಂಗೊಳಿಸುತ್ತಿದ್ದು ನೀವಿಲ್ಲಿ ಕುಳಿತು ವಿಶ್ರಮಿಸಬಹುದು. ಅಲ್ಲಿಂದ ನೀವು ಮತ್ತೆ ಮೆಟ್ಟಿಲುಗಳನ್ನು ಹತ್ತುತ್ತಾ ಹೋದರೆ ಯೋಗೀಶ್ವರ ಮಠವನ್ನು ನೋಡಬಹುದು. ಇಲ್ಲಿ ಈ ಮಠ ಹೇಗೆ ಬಂತು ಎಂದು ಒಂದು ಸಣ್ಣ ಕಥೆಯನ್ನು ನಿಮಗೆ ಹೇಳಿಬಿಡುತ್ತೇನೆ. ಹತ್ತನೇ ಶತಮಾನದಲ್ಲಿ ನಾಥ ಪಂಥದ ಗುರುಗಳಾದ ಮತ್ಸ್ಯೇಂದ್ರನಾಥರು ಧರ್ಮ ಪ್ರಚಾರಕ್ಕಾಗಿ ಉತ್ತರ ಭಾರತದಿಂದ ಇಲ್ಲಿಗೆ ಬರುತ್ತಾರೆ. ಆಗಲೇ ಇಲ್ಲಿ ನಿರ್ಮಾಣವಾಗಿದ್ದ ಕದಳಿವನವನ್ನು ನೋಡಿದ ಅವರು ಧರ್ಮ ಪ್ರಚಾರಕ್ಕೆ ಇದು ಅತ್ಯಂತ ಸೂಕ್ತವಾದ ಸ್ಥಳ ಎಂದು ತೀರ್ಮಾನಿಸಿ ಇಲ್ಲಿಯೇ ನೆಲೆಸುತ್ತಾರೆ. ನಂತರ ಅವರು ಆರಾಧನೆ ಮಾಡಲು ಶಿವಲಿಂಗಕ್ಕಾಗಿ ತಮ್ಮ ಶಿಷ್ಯರಾದ ಗೋರಕ್ಷನಾಥರನ್ನು ಶಿವಲಿಂಗವನ್ನು ತರಲು ಕಾಶಿ ಕ್ಷೇತ್ರಕ್ಕೆ ಕಳುಹಿಸುತ್ತಾರೆ. ಅತ್ತ ಗೋರಕ್ಷನಾಥರು ಕಾಶಿಗೆ ಹೋದ ಮೇಲೆ ಮತ್ಸ್ಯೇಂದ್ರನಾಥರಿಗೆ ಇಲ್ಲಿ ಪರಶುರಾಮರ ತಪಸ್ಸಿನ ಫಲವಾಗಿ ಮಂಜುನಾಥ ಸ್ವಾಮಿಯ ಸ್ವಯಂಭೂಲಿಂಗವು ಉದ್ಭವಿಸಿರುವುದು ತಿಳಿಯುತ್ತದೆ. ನಂತರ ಮತ್ಸ್ಯೇಂದ್ರನಾಥರು ಆ ಲಿಂಗವನ್ನೇ ಆರಾಧಿಸುತ್ತಾರೆ. ಇತ್ತ ಕಾಶಿಗೆ ಹೋದ ಗೋರಕ್ಷನಾಥರು ಅಲ್ಲಿಂದ ಶಿವಲಿಂಗವನ್ನು ತರುತ್ತಾರೆ. ಆ ಶಿವಲಿಂಗವನ್ನು ಮತ್ಸ್ಯೇಂದ್ರನಾಥರು ದೇವಸ್ಥಾನದ ಪಕ್ಕದಲ್ಲಿಯೇ ಇರುವ ತೀರ್ಥಕೆರೆಗಳಲ್ಲಿ ಇಡಲು ಹೇಳುತ್ತಾರೆ. ಆದರೆ ಆ ಲಿಂಗ ಈಗ ತೀರ್ಥಕೆರೆಗಳಲ್ಲಿ ಇಲ್ಲ. ಯಾಕೆಂದ್ರೆ ಕಾಶಿಯಿಂದ ತಂದ ಈ ಶಿವಲಿಂಗವನ್ನೇ ನಂತರ ಅಯ್ಯಪ್ಪ ಸ್ವಾಮಿಯು ಇಲ್ಲಿಂದ ಧರ್ಮಸ್ಥಳಕ್ಕೆ ಕೊಂಡೊಯ್ದದ್ದು ಎನ್ನುವುದು ಇಲ್ಲಿನ ಇತಿಹಾಸ. ಈ ಕಾರಣದಿಂದಾಗಿ ಇಲ್ಲಿ ಯೋಗೀಶ್ವರ ಮಠವನ್ನು ನಿರ್ಮಿಸಲಾಗಿದೆ. ನಾವಿಲ್ಲಿಗೆ ಬಂದಾಗ ಯೋಗೀಶ್ವರ ಮಠವನ್ನು ನವೀಕರಿಸಲಾಗುತ್ತಿತ್ತು. ಹಾಗಾಗಿ ನನಗೆ ಇದರ ವಿಡಿಯೋವನ್ನು ಮಾಡಲಾಗಲಿಲ್ಲ. ಮುಂದೊಂದು ದಿನ ಖಂಡಿತವಾಗಿಯೂ ಈ ಯೋಗೀಶ್ವರ ಮಠದ ಸಂಪೂರ್ಣ ಚಿತ್ರಣವನ್ನು ನಿಮ್ಮ ಮುಂದಿಡುತ್ತೇನೆ.
ಅಂದಹಾಗೆ kadri ಕ್ಷೇತ್ರಕ್ಕೂ ಪಾಂಡವರಿಗೂ ಒಂದು ಅವಿನಾಭಾವ ಸಂಬಂಧವಿದೆ ಎಂದರೆ ನೀವು ನಂಬಲೇಬೇಕು. ಯಾಕೆಂದ್ರೆ ನೀವು ಯೋಗೀಶ್ವರ ಮಠದ ಮುಖ್ಯ ದ್ವಾರವನ್ನು ದಾಟುತ್ತಲೇ ಮರಗಿಡಗಳಿಂದ ಸುತ್ತುವರೆದಿರುವ ಒಂದು ಸಣ್ಣ ಕಾಡನ್ನು ಕಾಣಬಹುದು. ಹಿಂದಿನ ಕಾಲದಲ್ಲಿ ಪಾಂಡವರು ಅಜ್ಞಾತವಾಸದಲ್ಲಿ ಇದ್ದಾಗ ಇಲ್ಲಿ ನೆಲೆಸಿದ್ದರು ಎನ್ನುವ ಪ್ರತೀತಿ ಇದೆ. ಅದರ ಸಾಕ್ಷಿಯಾಗಿ ಅಜ್ಞಾತವಾಸದಲ್ಲಿ ಪಾಂಡವರು ತಂಗಿದ್ದ ಗುಹೆಯನ್ನು ನಾವಿಲ್ಲಿ ಕಾಣಬಹುದು. ಅದು ಹೇಗಿದೆ ಎಂದು ನೋಡೋಣ ಬನ್ನಿ. ವೀಕ್ಷಕರೇ, ಪಾಂಡವರು ಅಜ್ಞಾತವಾಸದಲ್ಲಿದ್ದಾಗ ತಂಗಿದ್ದ ಗುಹೆ ಇದೆ. ನಾವು ಈ ಜಾಗವನ್ನು ಕೂಲಂಕುಷವಾಗಿ ಪರಿಶೀಲಿಸಿ ನೋಡಿದಾಗ ಈ ಗುಹೆ ಇಲ್ಲಿರಬಹುದೆಂದು ಈಗಿನ ಕಾಲದಲ್ಲೂ ಕೂಡ ಅಂದಾಜಿಸಲು ಸಾಧ್ಯವಿಲ್ಲ. ಹಾಗಾಗಿ ಅಜ್ಞಾತವಾಸದಲ್ಲಿದ್ದ ಪಾಂಡವರಿಗೆ ಈ ಜಾಗ ಬೇರಾರ ಕಣ್ಣಿಗೂ ಕಾಣದೇ ಇರುವುದಕ್ಕೆ ಅತ್ಯಂತ ಸೂಕ್ತವಾದ ಸ್ಥಳ ಎಂದು ಅನಿಸಲಿಕ್ಕೂ ಸಾಕು. ಈ ಗುಹೆಯ ಒಳಗೆ ಕರೆಂಟಿನ ವ್ಯವಸ್ಥೆ ಇಲ್ಲದ ಕಾರಣ ನಾನು ಒಳಗಿರುವ ದೇವರ ಮೂರ್ತಿಯನ್ನು ನಿಮಗೆ ತೋರಿಸಲಾರೆ. ಆದರೆ ಈ ಗುಹೆಯ ಮೊದಲ ಹಂತದಲ್ಲಿಯೇ ಕಲ್ಲಿನಿಂದ ಮಾಡಲಾಗಿರುವ ಎರಡು ದೊಡ್ಡ ಕಟ್ಟೆಗಳನ್ನು ನೀವು ಕಾಣಬಹುದು. ನೀವೇನಾದರೂ ಇಲ್ಲಿಗೆ ಬರುವುದಾದ್ರೆ ಒಂದು ಟಾರ್ಚ್ ಅನ್ನು ತರುವುದು ಉತ್ತಮ. ವೀಕ್ಷಕರೇ, ಇದು ನಮ್ಮ kadri ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನದ ಪ್ರವಾಸದ ಅನುಭವ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಎಂದು ಕೇಳಿಕೊಳ್ಳುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸುಂದರವಾದ ತಾಣದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.